ಈ ಪಿಸ್ತುಲಕ್ಕಂತೂ ಮನೆ ಮದ್ದು ಮಾಡ್ಕೊಳೋದು ಬಹಳ ಕಷ್ಟ ಅದಕ್ಕೆ ಸರ್ಜರಿನೇ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ ಅದಕ್ಕೆ ಕ್ಷಾರಸೂತ್ರ ಚಿಕಿತ್ಸೆ ಇತ್ಯಾದಿಗಳನ್ನು ಮಾಡ್ತಾರೆ ಮುಖ್ಯವಾಗಿ ಪಿಸ್ತುಲ ಅದಕ್ಕಾಗತ್ತಂದ್ರೆ ಹೆಚ್ಚಾಗಿ ಕುಂತು ಕೆಲಸ ಮಾಡೋರಿಗೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವ ಸರ್ವರಿಗೆ ಭಕ್ತಿಯ ಶರಣು ಶರಣಾರ್ಥಿ ನಾನ್ ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನ ಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಹತ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಪಿಸ್ತುಲ್ಲ ಈ ಒಂದು ಸಮಸ್ಯೆಗೆ ಚಿಕಿತ್ಸೆಯನ್ನ ಆಯುರ್ವೇದ ಚಿಕಿತ್ಸೆಯನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ಈ ಪಿಸ್ತುಲಕ್ಕಂತೂ ಮನೆ ಮದ್ದು ಮಾಡ್ಕೊಳ್ಳೋದು ಬಹಳ ಕಷ್ಟ ಮನೆ ಮದ್ದಿಂದ ಗುಣ ಆಗೋದು ಕಷ್ಟ ಕಷ್ಟ ಅದಕ್ಕೆ ಸರ್ಜರಿನೇ ಅಂತ ಹೇಳ್ತಾರೆ ಆದರೆ ಸರ್ಜರಿ ಮಾಡಿದ್ರೆ ಪದೇ ಪದೇ ಬರುವ ಚಾನ್ಸಸ್ ಇರ್ತದೆ ಆಯುರ್ವೇದದಲ್ಲಿ ಅದಕ್ಕೆ ಕ್ಷಾರಸೂತ್ರ ಚಿಕಿತ್ಸೆ ಇತ್ಯಾದಿಗಳನ್ನು ಮಾಡ್ತಾರೆ ಅದರಲ್ಲೂ ಕೂಡ ಕೆಲವೊಮ್ಮೆ ರಿಪೀಟ್ ಆಗುವ ಚಾನ್ಸಸ್ ಇರ್ತದೆ ಇವೆಲ್ಲವನ್ನು ನೋಡಿದಾಗ ನಾವು ಹಲವಾರು ಒಂದು ಪಾರಂಪರಿಕ ವೈದ್ಯರನ್ನ ಭೇಟಿ ಮಾಡಿದ್ವಿ ಯಾಕಂದ್ರೆ ಹಿಂದಿನ ಒಂದು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಪಿಸ್ತುಲ್ಲಗೆ ಔಷಧಿ ಇದೆ ಅಂತ ಹೇಳಿ ನಾನು ಹಲವಾರು ಜನರಲ್ಲಿ ಕೇಳ್ಪಟ್ಟಿದ್ದೆ ಹಾಗಾಗಿ ನಾವು ಅದರ ಬಗ್ಗೆ ಸಂಶೋಧನೆ ಮಾಡಿದಾಗ ಕೆಲವು ಜನರನ್ನು ಭೇಟಿ ಮಾಡಿದಾಗ ಹಲವಾರು ಔಷಧಿಗಳನ್ನ ಹೇಳಿದರು ಅವೆಲ್ಲವನ್ನು ಪ್ರಯೋಗ ಮಾಡಿ ಆರ್ ಎನ್ ಡಿ ಅಂತ ಕರೀತಾರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಅದನ್ನೆಲ್ಲ ಮಾಡಿದಾಗ ಒಂದು ಇಪ್ಪತ್ತು ಫಾರ್ಮುಲಾದಲ್ಲಿ ಒಂದು ಫಾರ್ಮುಲಾ ಅದು ಸಕ್ಸಸ್ ಆಗಿದೆ ಅದಕ್ಕೆ ವಿಸ್ತುಲ್ಲಾಗೆ ನಾವು ನಮ್ಮ ಆಶ್ರಮದಲ್ಲಿ ಒಳ್ಳೆಯ ಔಷಧಿಯನ್ನು ಕೊಡ್ತೇವೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ನನಗೆ ಬಹಳ ಖುಷಿ ಅನಿಸುತ್ತೆ ನಮ್ಮಲ್ಲಿ ಪಿಸ್ತುಲ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಔಷಧಿ ತೆಗೆದುಕೊಂಡವರು ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಜನರು ಆರಾಮಾಗಿದ್ದಾರೆ ಅಂತ ಬಹಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಆ ಪಿಸ್ತುಲ ಔಷಧಿಯಲ್ಲಿದೆ ಮುಖ್ಯವಾಗಿ ಪಿಸ್ತುಲಾ ಅಂದರೆ ಹೆಚ್ಚಾಗಿ ಕುಂತು ಕೆಲಸ ಮಾಡೋರಿಗೆ ರೆಜರ್ ಆಗಿ ಮುಖ್ಯವಾಗಿ ಎಲ್ಲಂದರೆ ಮೇರುದಂಡದ ಕೊನೆಯ ಎಡ್ಜ್ ಭಾಗದಲ್ಲಿ ಅಲ್ಲಿ ಒಂಥರ ಹೋಲ್ ಥರ ಆಗುತ್ತೆ ಅಥವಾ ಒಳಗಡೆ ಗುದದ್ವಾರದ ಒಳಗಡೆ ಅದು ಒಂಥರ ಹುತ್ತು ಥರ ಬೆಳ್ಕೊಂಡಿರುತ್ತೆ ಆಗಿ ಕೀವು ರಕ್ತ ಎಲ್ಲ ಸೋರ್ತಾ ಇರ್ತದೆ ವಿಸ್ತುಲ ಇದು ಹಾಗೆ ಬಿಟ್ಟರೆ ಮುಂದೆ ಮಾರಣಾಂತಿಕವಾಗಿ ಕೆಲವೊಬ್ಬರಿಗೆ ಕ್ಯಾನ್ಸರ್ ಸಮಸ್ಯೆ ಏನು ಕಾಡುತ್ತೆ ಅದಕ್ಕೆ ಅದಕ್ಕೆ ಸಿಂಪಲ್ ಪ್ರಾಬ್ಲಮ್ಗೆ ಕಾಂಪ್ಲಿಕೇಟೆಡ್ ಸೊಲ್ಯೂಷನ್ ಯಾಕೆ ತಗೋಬೇಕು ಅದನ್ನು ಪ್ರಾರಂಭಿಕ ಹಂತಲ್ಲಿ ಅದು ಪೈಲ್ಸು ಪಿಜರ್ ಇತ್ತು ಅಂತ ಹೇಳಿದ್ರೆ ಅದನ್ನ ಸರಳವಾಗಿ ಎಲ್ಲಿ ಬೇಕಾದ್ರೂ ನಿಮ್ಗೆ ಔಷಧಿ ತೆಗೆದುಕೊಂಡು ವಾಸಿ ಮಾಡ್ಕೊಳ್ಬೋದು ಪಿಸ್ತೂಲಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ ಅದನ್ನ ಪಿಸ್ತೂಲ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ತಾವು ಒಂದು ಬಾರಿ ನಮ್ಮ ಆಶ್ರಮದಲ್ಲಿ ಸಿಗುವ ಈ ಪಿಸ್ತುಲ ಔಷಧಿಯ ಕಿಟ್ ಅನ್ನ ಪ್ರಯೋಗ ಮಾಡಿ ತಮ್ಮ ಆರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇಂತಹ ಸಮಸ್ಯೆಗೆ ಕಾರಣ ಅಂದ್ರೆ ಅಜೀರ್ಣ ಮಲಬದ್ಧತೆ ಹೆಚ್ಚು ಕುಂತ ಕೆಲಸ ಮಾಡೋದು ಆಮೇಲೆ ಉಷ್ಣ ಪದಾರ್ಥಗಳನ್ನು ತಿನ್ನೋದು ಬಿಡಿ ಸಿಗರೇಟು ಗುಟಗ ತಂಬಾಕು ಸರಾಯಿ ಇಂಥ ದುಶ್ಚಟಗಳನ್ನು ಮಾಡೋದು ಮಾಂಸಾಹಾರದ ಅಧಿಕ ಸೇವನೆಯನ್ನು ಮಾಡೋದು ಕೂಡ ಇಂಥ ಸಮಸ್ಯೆಗಳಿಗೆ ಮುಖ್ಯ ಕಾರಣ ಅಂತ ಹೇಳ್ಬೋದು ಹಾಗಾಗಿ ಆ ಕಾರಣಗಳೆಲ್ಲ ಸರಿಪಡಿಸ್ಕೊಂಡು ಆಹಾರವನ್ನು ಸರಿಯಾಗಿ ಕ್ರಮಬದ್ಧವಾಗಿ ಸೇವನೆ ಮಾಡ್ತಾ ಈ ಔಷಧಿಗಳನ್ನು ತೆಗೆದುಕೊಂಡ್ರೆ ಆ ಸಮಸ್ಯೆಯನ್ನು ನಾವು ಗುಣಪಡಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತವೆ ತಮ್ಮೆಲ್ಲರಿಗೂ ಭಕ್ತಿಯ ಶರಣ ಆಗುತ್ತೆ